ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ಎಲ್ಲರಿಗೂ ನಮಸ್ಕಾರ, ನಾನು ನಂದಿನಿ. ಸೊ ಇದು ಲಾಗ್ ಬಂದುಬಿಟ್ಟು ಯುಗಾದಿ ದಿನದ ಸ್ಪೆಷಲ್ ಲಾಗು. ಸೊ ಅದಕ್ಕೆ ಮೊದಲೇದಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು beevu. ಸೊ ಆ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲೇದಾಗಿ ಡ್ರೈ ಫ್ರೂಟ್ಸ್, ನಿಮಗೆ ಏನು ಅವೈಲೇಬಲ್ ಇರುತ್ತದೆ ಎಲ್ಲ ಡ್ರೈ ಫ್ರೂಟ್ಸ್ನ ತೊಗೋಬೋದು. ಸೊ ಇಲ್ಲಿ ಗೋಡಂಬಿನ ಫಸ್ಟು ಬಿಡಿಸ್ಕೊತಾ ಇದ್ದೀನಿ. ಕೆಲವೊಂದು ಸರಿ ಗೋಡಂಬಿ ಒಳಗಡೆ ಕೆಟ್ಟೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಹಾಗೆ ಇದು ಬಂದುಬಿಟ್ಟು ಡ್ರೈ ಫ್ರೂಟ್ಸ್ದು ಚಾಪರು. ಅಂದರೆ ಡ್ರೈ ಫ್ರೂಟ್ಸು ತುಂಬ ಮಿಕ್ಸಿ ಮಾಡಿದರೆ ಪೌಡ್ರ್ ಆಗಿಬಿಡುತ್ತೆ, ಕಟ್ ಮಾಡಿದರೆ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಆಗುತ್ತೆ. ಸೊ ಇದು ಒಂಥರ ಚೆನ್ನಾಗಿದೆ. ಸೊ ಇದು ಬಾಯಿಗೂ ಸಿಗ್ತಾ ಇರುತ್ತೆ, ಹಾಗೆಯೇ ಮಕ್ಕಳು ಕೂಡ ಕುಡಿದು ಬಿಡ್ತಾರೆ. ಸೊ ಇದಕ್ಕೆ ಮೊದಲೇದಾಗಿ ಗೋಡಂಬಿ ಮತ್ತು ಬಾದಾಮ್ಗಳನ್ನ ಸಪ್ರೇಟ್ ಸಪ್ರೇಟಾಗಿ ನಾನು ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಈಸಿ ಅಂತಲೇ ಹೇಳ್ಬೋದು ಈ ಕೆಲಸ, ಬೇಗ ಕೂಡ ಆಗಿಬಿಡುತ್ತೆ. ಸೊ ಇದು ನಿಮಗೆ ಪ್ರಾಡಕ್ಟ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ. ಸೊ ಹಾಗೆಯೇ ಇದಕ್ಕೆ ಹುಣಸೆ ರಸ ಬೇಕಾಗುತ್ತೆ. ಸೊ ನಿಮಗೆ ರುಚಿಗೆ ಅನುಗುಣವಾಗಿ ನೀವು ಹುಳಿನ ನೆನೆಸ್ಕೊಳ್ಳಿ. ಇಲ್ಲಿ ಹುಣಸೆ ಹಣ್ಣನ್ನ ನೆನೆಸ್ತಾ ಇದ್ದೀನಿ. ಸೊ ಹಾಗೆಯೇ ಇದಕ್ಕೆ ಬೆಲ್ಲ ಕೂಡ ಬೇಕಾಗುತ್ತೆ. ಸೊ ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಬೆಲ್ಲದ ಪ್ರಮಾಣ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಸೊ ನಾನಿಲ್ಲಿ 3 ಹಿಡಿಯಷ್ಟು ಬೆಲ್ಲ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಅದು ಬೆಲ್ಲ ಕರಗೋ ಥರ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಹುರ್ಗಡ್ಲೆ ಹಿಟ್ಟು, ಹುರ್ಗಡ್ಲೆನ ಪುಡಿ ಮಾಡಿಕೊಂಡು ತೊಗೊಂಡಿರೋದು. ಸೊ ಇದನ್ನು ಕೂಡ ಅಷ್ಟೇ ನೀವು ಯಾವ ಥರ ಕ್ವಾಂಟಿಟಿ ಮಾಡ್ಕೋಬೇಕಾಗುತ್ತೆ ಅದರಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಾನಿಲ್ಲೊಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆ ಗಂಟು ಇಲ್ಲದೆ ರೀತಿಯಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೀರನ್ನ ಹಾಕ್ಬಿಟ್ಟು. ಸೊ ಇಲ್ಲಿ ಹುರ್ಗಡ್ಲೆ ಹಿಟ್ಟು ರೆಡಿ ಆಯಿತು. ಹಾಗೆ ಹುಣಸೆ ರಸ ಕೂಡ ನೆನೆಗೆ ಬಿಟ್ಟಿದ್ದೀವಿ, ಹಾಗೆ ಬೆಲ್ಲ ಕೂಡ ಕರಗ್ತಾ ಇದೆ. ಸೊ ಆ ಮೀನ್ ವೈಲ್ ಟೈಮಲ್ಲಿ ಇಲ್ಲಿ ಮಾವಿನಕಾಯಿ ಈ ಸೀಸನಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಈ ಬೇವಿಗೆ ಮಾವಿನಕಾಯಿ ತುಂಬಾ ರುಚಿ ಕೊಡುತ್ತೆ. ಸೊ ಇದನ್ನು ತುರ್ಕೊಳ್ಳಿ. ಆದಷ್ಟು ಇಲ್ಲಿ ಹುಣಸೆ ರಸ ಕೂಡ ಬಳಸ್ತಾ ಇದ್ದೀವಿ, ಹಾಗೆ ಮಾವಿನಕಾಯಿ ತುರಿ ಕೂಡ ಸ್ವಲ್ಪ ನೋಡಿಕೊಂಡು ನೀವು ನಿಮ್ಮ ರುಚಿಗೆ ಅನುಗುಣವಾಗಿ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಗಸಗಸೆ ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡಿಬಿಟ್ಟು ತೊಗೋಬೇಕಾಗುತ್ತೆ. ಸೊ ಇಲ್ಲಿ ಆಲ್ರೆಡಿ ಬೆಲ್ಲ ಕೂಡ ಕರಗಿದೆ. ಹಾಗೆ ಹುಣಸೆ ಹಣ್ಣನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಹಿಂಡ್ಕೊಳ್ಳಿ, ರಸ ಬಿಟ್ಕೊಳ್ಳುತ್ತೆ. ಸೊ ಇಲ್ಲಿ ಪುಟಾಣಿ ಹಿಟ್ಟೇನು ಕಲಿಸ್ಕೊಂಡಿಟ್ಟಿರ್ತೀವಲ್ಲ ಅದರಲ್ಲಿನೇ ಬೆಲ್ಲನ ಮತ್ತು ಹುಣಸೆ ರಸನ ಶೋಧಿಸ್ಕೋಬೇಕು. ಆನಂತರ ಇಲ್ಲಿ ಕಟ್ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ ಏನಿದೆ ಅಲ್ಲ ಅದನ್ನೆಲ್ಲ ಕೂಡ ಮಿಕ್ಸ್ ಮಾಡಿಕೊಡೋದು. ಸೊ ತುಂಬಾ ರುಚಿಯಾಗಿರುತ್ತೆ. ಇದನ್ನು ಶಾವಿಗೆ ಜೊತೆನೂ ತಿನ್ಕೋತಾರೆ ಅಥವಾ ಹಾಗೆ ಕೂಡ ಕುಡಿಬೋದು. ಸೊ ಬೇಸಿಗೆಗಾಲದಲ್ಲಿ ತುಂಬಾ ಆಗಿರುವಂಥದ್ದಿದು. ಇವನ್ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ಕುಡಿತಾರೆ. ಒಂದ್ಸರಿ ಟ್ರೈ ಮಾಡಿ ಇದನ್ನು. ಸೊ ಇಲ್ಲಿ ಎಲ್ಲನೂ ಚಾಪ್ ಮಾಡ್ಕೊಂಡಿರುವಂಥ, ಹಾಗೆ ತುರಿದು ಇಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸು ಮತ್ತು ಕಾಯಿ ತುರಿನ, ಒಣ ಕೊಬ್ಬರಿ ಯೂಸ್ ಮಾಡಬೇಕಿಲ್ಲಿ. ಹಾಗೆ ಮಾವಿನಕಾಯಿ ತುರಿನ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಡ್ರೈ ರೋಸ್ಟ್ ಮಾಡಿದಂಥ ಗಸಗಸೆ ಕೂಡ ಸೇರಿಸ್ಕೊಂಡು, ಇಲ್ಲಿ ನಿಮಗೆ ಸ್ವಲ್ಪ ನೀರಾಗಿ ಬೇಕು ಅಂತಂದರೆ ನೀವು ಹೆಚ್ಚಿಗೆ ಆ್ಯಡ್ನ ಮಾಡ್ಕೋಬೋದು ನೀರನ್ನ, ಅಥವಾ ಗಟ್ಟಿ ಬೇಕು ಅಂತಂದರೆ, ಶಾವಿಗೆ ಜೊತೆ ತಿನ್ನೋರಿಗೆ ಸ್ವಲ್ಪ ಗಟ್ಟಿ ಬೇಕಾಗುತ್ತೆ. ಸೊ ಹಾಗಾಗಿ ಹಾಗೆ ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೋಬೋದು ಅಥವಾ ಐಸ್ ಕ್ಯೂಬ್ನ ಹಾಕ್ಕೊಂಡ್ಬಿಟ್ಟು ತಿನ್ಕೋಬೋದು. ಹಾಗೆಯೇ ಇಲ್ಲಿ ಸಿಹಿ ರೆಡಿ ಆಯಿತು. ಹಾಗೆ ಇದು ಬೇವಿನ ಹೂವು ಸಿಗುತ್ತೆ ಅಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಯುಗಾದಿಗೆ ಇದು ಸ್ಪೆಷಲ್ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಒಬ್ಬಟ್ಟಿಗೆ ಇಲ್ಲಿ ಗೋಧಿ ಹಿಟ್ಟನ್ನ ಯೂಸ್ ಮಾಡಿಬಿಟ್ಟು obbattu ಮಾಡ್ತಾಯಿದ್ದೀನಿ, holige ಮಾಡ್ತಾಯಿರೋದು. ಸೊ 1 ಕಪ್ಪಷ್ಟು ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಅರಿಶಿನ ಮತ್ತು ಆಯಿಲ್ನ ಹಾಕ್ಬಿಟ್ಟು ನಾದ್ಕೋಬೇಕು. ಚೆನ್ನಾಗಿ ಇದನ್ನು ಮಿದ್ಕೋಬೇಕು, ಅಂದರೆ ಸಾಫ್ಟಾಗಿ ಕಲಿಸ್ಕೋಬೇಕು. ಹಾಗೆ ಇಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿನೇ ತೊಗೊಳುತ್ತೆ ಇದು. ಚೆನ್ನಾಗಿ ಮಿದ್ದಬೇಕು ಇದನ್ನು, ಚೆನ್ನಾಗಿ ನಾದ್ಕೊಂಡಾಗ ಮಾತ್ರ holige ಸಾಫ್ಟಾಗಿ ಬರುತ್ತೆ. ಹಾಗೆ ಇಲ್ಲೊಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿದ್ಕೊಂಡು ಆ ಎಣ್ಣೆಯಲ್ಲಿನೇ ನೆನೆಸೋಕ್ಕೆ ಬಿಡಬೇಕು. ಇದು ಸುಮಾರು 2ರಿಂದ 3 ಗಂಟೆನಾದರೂ ನೆನ್ಕೋಬೇಕು ಹಿಟ್ಟು. ಆಗ obbattu holige ಏನಿದೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇಲ್ಲಿ ಒಬ್ಬಟ್ಟಿಗೆ ಸೈಡ್ ಡಿಶ್ ಆಗಿ ಹೆಸರುಬೇಳೆ ಕೋಸಂಬರಿ ಮಾಡ್ಕೋತಾ ಇರೋದು. ಸೊ ಹೆಸರುಬೇಳೆನ ಒಂದು ಅರ್ಧ ಕಪ್ಪಷ್ಟು ತೊಗೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಇದು 1 ಅವರ್ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಹೆಸರುಬೇಳೆ ಕೋಸಂಬರಿ ಅಥವಾ ಬದನೆಕಾಯಿ ತುಂಬ ರುಚಿಯಾಗಿರುತ್ತೆ holige ಜೊತೆ ತಿನ್ನೋದಕ್ಕೆ. ಹಾಗೆ ಇಲ್ಲಿ ಹೂರಣ ಮಾಡ್ಕೊಳ್ಳೋದಕ್ಕೆ ತೊಗರಿಬೇಳೆನ ಯೂಸ್ ಮಾಡ್ತಾಯಿದ್ದೀನಿ. 1 ಕಪ್ಪಷ್ಟು ತೊಗರಿಬೇಳೆನ ವಾಶ್ ಮಾಡ್ಕೊಂಡ್ಬಿಟ್ಟು ಒಂದು 2ರಿಂದ 3 ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊಳ್ಳಿ. ಅದು ಮೀಡಿಯಮ್ ಫ್ಲೇಮಲ್ಲಿ ತೊಗೊಳ್ಳಿ, ಅಂದರೆ ತುಂಬ ಲೋ ಫ್ಲೇಮು ಬೇಡ, ತುಂಬ ಹೈ ಫ್ಲೇಮಲ್ಲೂ ಮಾಡ್ಕೋಬೇಡಿ. ಸೊ ಈ ಬೇಳೆಗೆ ನೀರು ಮತ್ತು ಅರಿಶಿನ ಆಯಿಲ್ನ ಹಾಕ್ಬಿಟ್ಟು 1 ವಿಸಿಲ್ ಮೀಡಿಯಮ್ ಫ್ಲೇಮಲ್ಲಿ 1 ವಿಸಿಲ್ ತೊಗೊಳ್ಳಿ. ಸೊ ಇದು ಬೇಳೆ ಬೆಂದಿದೆ, 1 ವಿಸಿಲ್ ಕೂಡ ಆಗಿದೆ. ಸೊ ಇದು ಬೇಳೆನ ಈ ರೀತಿಯಾಗಿ ಶೋಧಿಸ್ಕೊಂಡು ಆ ಕಟ್ಟೇನಿರುತ್ತೆ ಅಲ್ವಾ, ಅದನ್ನು ತಕ್ಕೊಂಡ್ರೆ ಅಲ್ಲಿ obbattu ಸಾರು ಮಾಡೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ ಕೂಡ obbattu ಸಾರು. ಸೊ ಇಲ್ಲಿ ಸ್ಮ್ಯಾಶ್ ಮಾಡಿಕೊಂಡಾಗ ತುಂಬ ಗಟ್ಟಿನೂ ಆಗಿರೋದಿಲ್ಲ, ತುಂಬ ಸ್ಮ್ಯಾಶು ಆಗಲ್ಲ. ಬೇಳೆ ಚೆನ್ನಾಗಿ ನೆಂದ್ಕೊಂಡ್ರೆ ಬೇಯ್ದಿದೆ ಅದು. ಹಾಗೆಯೇ ಇಲ್ಲಿ obbattu ಸಾರಿಗೆ ಹುಣಸೆ ರಸ ಕೂಡ ನೆನೆಸ್ಕೊತಾ ಇದ್ದೀನಿ. ಸೊ ಇದೆಲ್ಲ ನೀರೆಲ್ಲ ಇಳ್ಕೊಂಡಿದೆ. ಈ ಬೇಳೆನ ಒಂದು ನಾನ್ ಸ್ಟಿಕ್ ಕಡಾಯಿ ಅಥವಾ ಒಂದು ಯಾವುದೋ ಬೌಲ್ಗೆ ಹಾಕ್ಕೊಂಡ್ಬಿಟ್ಟು 1:1 ಬೇಳೆ 1 ಕಪ್ ಆದರೆ ಬೆಲ್ಲ ಕೂಡ 1 ಕಪ್ ತೊಗೋಬೇಕು. ನೀವು ಸಿಹಿನ ಹೆಚ್ಚಾಗಿ ತಿನ್ನೋದಾದರೆ 1.5 ಕಪ್ಪಷ್ಟು ಬೆಲ್ಲ ಕೂಡ ತೊಗೋಬೋದು ಇಲ್ಲಿ. ಸೊ ಬೆಲ್ಲ ಕರಗೋವರೆಗೂ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಳೆ ಮತ್ತು ಬೆಲ್ಲ ಅದು ಇನ್ನೊಂದು ಸರಿ ಚೆನ್ನಾಗಿ ಕರಗ್ಕೊಂಡು ಈ ರೀತಿಯಾಗಿ ಅದಕ್ಕೆ ಬರುತ್ತೆ. ಸೊ ಈ ಪ್ರಮಾಣ ಆದರೆ ಸಾಕು. ಇಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ಅದು ತಣ್ಣಗಾಗೋದಕ್ಕೆ ಬಿಡಿ. ಆ ಮೀನ್ ವೈಲ್ ಟೈಮಲ್ಲಿ ನಾವಿಲ್ಲಿ ಕೋಸಂಬರಿಗೆ ಬೇಕಾದಂಥ ಕ್ಯಾರೆಟು ಹಾಗೆ ಸೌತೆಕಾಯಿ ಮತ್ತು ಈರುಳ್ಳಿನ ಕಟ್ ಮಾಡ್ಕೊಳ್ಳೋಣ. ಹಾಗೆ ಹಸಿ ಕೊಬ್ಬರಿ ಕೂಡ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ಸೌತೆಕಾಯಿನ ತುರ್ಕೊಳ್ಳೋ ಬದಲು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಸೊ ಇದು ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಇಲ್ಲಿ ತುರ್ಕೊಂಡಿರುವಂಥ ಕ್ಯಾರೆಟು ಹಾಗೆ ಸೌತೆಕಾಯಿ ಮತ್ತು ಹಸಿ ಕೊಬ್ಬರಿ ಮತ್ತು ಇಲ್ಲಿ ನೆಂದ್ಕೊಂಡಿರುವಂಥ ಹೆಸರುಬೇಳೆ, ಹಾಗೆಯೇ ಸ್ವಲ್ಪ ಮಸಾಲೆ ಒಗ್ಗರಣೆಗೆ ಕರಿಬೇವು ಸೊಪ್ಪು ಹಾಗೆ ಜೀರಿಗೆ ಸಾಸಿವೆ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ನಿಮಗೆ ಆಪ್ಷನಲ್ಲು. ಸೊ ಕೋಸಂಬರಿ ರೆಡಿ ಆಯಿತು. ಹಾಗೆಯೇ ಇಲ್ಲಿ ಬೇಳೆ ಕೂಡ ಎಲ್ಲನೂ ಹೂರಣಕ್ಕೆ ನಮಗೆ ತಣ್ಣಗಾಗಿದೆ. ಸೊ ಎರಡು ಬ್ಯಾಚ್ ಆಗಿ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಅದು ನಮಗೆ ತೆಳ್ಳಗನ್ಸಿತ್ತು ಬೇಳೆ, ಇವಾಗ ಸರಿಯಾದ ಪ್ರಮಾಣಕ್ಕೆ ಬಂದಿದೆ. ಸೊ ಇದು ಕೈಗೆ ಅಂಟ್ಕೊಳ್ಳೋದಿಲ್ಲ ಅಂತಂದರೆ ಇದು ಚೆನ್ನಾಗಾಗಿದೆ ಹೂರಣ ಅಂತ ಹೇಳ್ಬಿಟ್ಟು. ಸೊ ತುಂಬ ಸಾಫ್ಟಾಗಿಯೇ ನೀವು ಮಿಕ್ಸಿ ಮಾಡ್ಕೋಬೇಕು, ಬೇಳೆ ಬೇಳೆ ಥರ ಇರಬಾರ್ದು. ಸೊ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಕೈಗೆ ಅಂಟ್ಕೊಳ್ತಾ ಇಲ್ಲ. ಸೊ ಇದು ಪರ್ಫೆಕ್ಟಾಗಿ ಹೂರಣ ರೆಡಿ ಆಗಿದೆ, ತೊಗರಿಬೇಳೆ ಹೂರಣ ಇದು. ಸೊ ಇಲ್ಲಿ ಹೂರಣ ಕೂಡ ರೆಡಿ ಆಯಿತು. ಹಾಗೆ ಹಿಟ್ಟು ಕೂಡ ನೆನೆಸಿಟ್ಟಿದ್ದೀವಿ. ಹಾಗೆಯೇ ಇಲ್ಲಿ obbattu ಸಾಂಬಾರಿಗೆ ನಾವಿಲ್ಲಿ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಣ ಕೊಬ್ಬರಿ, ಹಸಿ ಕೊಬ್ಬರಿ ಬಳಸಬೇಡಿ, ಒಣ ಕೊಬ್ಬರಿ ತುರಿನ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಹಾಗೆ ಚಕ್ಕೆ ಮತ್ತು ಬೆಳ್ಳುಳ್ಳಿ ಮತ್ತು ನಿಮಗೆ ರುಚಿಗೆ ಅನುಗುಣವಾಗಿ ನೀವು ಒಣಮೆಣಸಿನ್ಕಾಯಿ ಹಾಗೆ ಧನಿಯಾ ಕಾಳು, ಮಸಾಲೆ ಕಾಳು ಮತ್ತು ಕರಿಬೇವು ಸೊಪ್ಪನ್ನ ಹಾಕ್ಬಿಟ್ಟು 1 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ಒಣ ಕೊಬ್ಬರಿನ ಸೇರಿಸ್ಕೊಳ್ಳಿ. ಇದನ್ನು ಕೂಡ ಕಲರ್ ಚೇಂಜ್ ಆಗಬೇಕು, ಬ್ರೌನ್ ಕಲರ್ ಬರೋ ಹಾಗೆ ನೀವು ಇದನ್ನು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿ ಕೂಡ ಇರುತ್ತೆ ಇದು. ಸೊ ಇಲ್ಲಿ ತಣ್ಣಗಾದ ನಂತರ ಮಸಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನೀರನ್ನ ಸೇರಿಸ್ಬಿಟ್ಟು ಮಿಕ್ಸಿ ಮಾಡಿಕೊಂಡ್ರೆ ನಮಗೆ obbattu ಸಾರಿಗೆ ಬೇಕಾದಂಥ ಮಸಾಲೆ ರೆಡಿ ಆಗುತ್ತೆ. ಇಲ್ಲಿ ಶೋಧಿಸ್ಕೊಂಡಿರುವಂಥ ಬೇಳೆ ಕಟ್ಟೇನಿದೆಯಲ್ಲ ಅದನ್ನು ಸ್ಟೌವಲ್ಲಿ ಆನ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸ್ಟಾರ್ಟಿಂಗ್ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದನ್ನು ಒಂದು 5 ನಿಮಿಷ ಕುದ್ದಾದ ನಂತರ ಇದಕ್ಕೆ ಹುಣಸೆ ರಸನ ಸೇರಿಸ್ಕೊಳ್ಳಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಹೂರ್ಣ ಏನು ರೆಡಿ ಮಾಡಿಟ್ಕೊಂಡಿರ್ತೀವಲ್ವ ಅದನ್ನು ಕೂಡ ಇಲ್ಲಿ ಸ್ವಲ್ಪ ಹಾಕ್ಕೊಳ್ಳಿ. ಅಂದರೆ ಸ್ವೀಟಾಗಿ ಚೆನ್ನಾಗಿ ಬರುತ್ತೆ ಇದು ಟೇಸ್ಟು. ನಿಮಗೆ ನೀರು ಬೇಕು ಅಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು ಇಲ್ಲಿ. ಹಾಗೆ ಇದಕ್ಕೆ ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ. ಒಂದು 10 to 15 minutes ಚೆನ್ನಾಗಿ ಕುದಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಕಣಕ ಕೂಡ ರೆಡಿಯಾಗಿದೆ. ಚೆನ್ನಾಗಿ ಮಿದ್ಕೋಬೇಕು ಇದನ್ನು, ಚೆನ್ನಾಗಿ ನಾದ್ಕೊಳ್ಳೋದ್ರಲ್ಲಿನೇ ಇದು ಸಾಫ್ಟಾಗಿ ಬರುತ್ತೆ obbattu. ಸೊ ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆಗಳನ್ನ ಮಾಡ್ಕೊಳ್ಳಿ. ಕಣಕದೇನು ಪ್ರಮಾಣ ತೊಗೊಂಡಿರ್ತೀರ ಹೂರ್ಣದ ಕೂಡ ಅದೇ ಪ್ರಮಾಣ ತೊಗೋಬೇಕು. ಆಗ ನಿಮಗೆ holige ಮಾಡುವಾಗ ಹಿಟ್ಟು ಒಂದು ಕಡೆ ಮತ್ತು ಹೂರ್ಣ ಒಂದು ಕಡೆ ಆಗೋದಿಲ್ಲ.
ಸೊ ಇಲ್ಲಿ ಹೂರ್ಣದ ಉಂಡೆಗಳನ್ನ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ obbattu ಮಾಡ್ತಾ ಇರೋದು ಒಂದು holige sheet. ಈ ಶೀಟ್ ಬಂದುಬಿಟ್ಟು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ ಅಥವಾ ದೊಡ್ಡ ದೊಡ್ಡ ಶಾಪ್ ಮಾರ್ಕೆಟ್ಗಳಲ್ಲಿ ಕೂಡ ಸಿಗುತ್ತೆ. ಇದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಯಾರಿಗಾದ್ರೂ ಬೇಕಂದರೆ ನೀವು ನೋಡಿಕೊಂಡು ತೊಗೋಬೋದು. ಸೊ ಇಲ್ಲಿ ಕಣಕನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಹಾಗೆ ಹೂರ್ಣನ ಹಾಕ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಇದನ್ನು ಮೋದಕದ ಥರ ಮಡ್ಚ್ಕೊಂಡ್ಬಿಟ್ಟು ಎರಡೂ ಬದಿಯಲ್ಲಿ ಆಯಿಲ್ನ ಹಾಕ್ಕೊಂಡು ನೀವು ತಟ್ಕೋಬೋದು ಅಥವಾ ಇದನ್ನು ಲಟ್ಸ್ಕೋಬೋದು. ತುಂಬ ತೆಳ್ಳಗೆ ಚೆನ್ನಾಗಿ ಬರುತ್ತೆ. ಈ holige ಸ್ವಲ್ಪ ಆಯಿಲ್ನ ತೊಗೊಳುತ್ತೆ. ಆಯಿಲೆಲ್ಲ ಹಾಕಿ ಮಾಡಿದ್ರೇ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸಾಫ್ಟಾಗಿ ಕೂಡ ಬರುತ್ತೆ ಇದು. ಸೊ ನೀವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಇದನ್ನು ತಟ್ಕೋಬೋದು. ಹಾಗೆ ಇಲ್ಲಿ ಕಬ್ಬಣದ ಅಂಚಲ್ಲಿ ಮಾಡ್ತಾ ಇರೋದು. ಈ ಶೀಟ್ನ ಹಾಕ್ಬಿಟ್ಟು ಒಂದು 30-40 ಸೆಕೆಂಡ್ಸ್ವರೆಗೂ ನೀವು ಬೆರಳಿಂದ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಆಗ ಈ ಶೀಟ್ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಸೊ ಎರಡು ಬದಿಯಲ್ಲೂ ಒಂದೊಂದು ನಿಮಿಷ ಬೇಯಿಸ್ಕೊಂಡ್ರೆ obbattu ರೆಡಿ ಆಗುತ್ತೆ. ತುಂಬ ಸಾಫ್ಟಾಗಿ ಬರುತ್ತೆ. ಗೋಧಿ ಹಿಟ್ಟು ಮತ್ತು ತೊಗರಿಬೇಳೆ ಯೂಸ್ ಮಾಡಿಬಿಟ್ಟು ಮಾಡಿರೋದು. ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಕಡಲೆಬೇಳೆ ಮತ್ತು ಮೈದಾ ಹಿಟ್ಟಲ್ಲಿ ಮಾಡಿರೋ obbattu ಇಗೂ ಇದಕ್ಕೂ ತುಂಬ ಡಿಫ್ರೆಂಟಾಗಿ ಟೇಸ್ಟ್ ಕೂಡ ಇರುತ್ತೆ. ಬಟ್ ಚೆನ್ನಾಗಿರುತ್ತೆ, ಹೆಲ್ತ್ ವೈಸ್ ಗುಡ್ ಅಂತ ಹೇಳ್ಬೋದು. ಸೊ ಇದು ಬಂದುಬಿಟ್ಟು ugadispecial ಊಟ ಆಗಿತ್ತು. ಸೊ ಹಾಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I hope ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.